ಎಲ್ರಿಗೂ ನಮಸ್ಕಾರ, kannada gamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei part forty five. So friends, ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಚೆನ್ನಾಗಿರ್ತೀರಾ ಅನ್ಕೋತೀನಿ. ಬನ್ನಿ, ಬ್ಯಾಕ್ಗ್ರೌಂಡಲ್ಲಿ ಏನೇನು ಮಾಡಿದೆ ಅಂತ ಒಂದು ಸ್ವಲ್ಪ ಅಪ್ ಅಪ್ಗ್ರೇಡ್ ಕೊಡ್ತೀನಿ. ಸೊ ಲೆಫ್ಟ್ ಸೈಡಲ್ಲಿ ನಾನು ಹೆಲ್ತ್ ಬಾರ್ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಜಾಸ್ತಿ ಆಗಿದೆ. ಒಂದು ನಾಲ್ಕರಿಂದ ಐದು ಕಡೆ ಹೋಗಿ ಸ್ನಾನ ಮಾಡ್ಕೊಂಡೆ. I mean hot spring ಹೋದೆ. ಸೊ ಸ್ವಲ್ಪ ಹೆಲ್ತ್ ಬಾರ್ ಜಾಸ್ತಿ ಆಯಿತು, ಜೊತೆಯಲ್ಲೇ ಒಂದು ಸ್ಪಿರಿಟ್ ಜಾಸ್ತಿ ಆಗಿದೆ. ಬರೀ ಬ್ಯಾಂಬುಗಳನ್ನ ಕಟ್ ಮಾಡಿಕೊಂಡು ಒಂದು ಸ್ಪಿರಿಟ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸೊ ಜಾಸ್ತಿ ಕಮೆಂಟ್ಸ್ಗಳು ಬರ್ತಾಯಿದೆ, ಏನಂತ ಅಂದರೆ ಇದು ಬೇಗ ಅಪ್ಗ್ರೇಡ್ ಮಾಡಿಕೊಂಡು ಆಡಿದ್ರೆ ಗೇಮ್ ಸ್ವಲ್ಪ ಈಸಿ ಆಗುತ್ತೆ ಅಂತ ಎಲ್ಲರೂ ಬೈತಾ ಇದ್ದಾರೆ. ಸೊ ಎಲ್ರಿಗೋಸ್ಕರ ಒಂದು ತ್ರೀ ಟು ಫೋರ್ ಎಪಿಸೋಡ್ಸು ಅಪ್ಗ್ರೇಡ್ಗೆ ಎತ್ತಿಕೋಣ. ಅಪ್ಗ್ರೇಡ್ ಇನ್ the sense ಎಲ್ಲ ಸೈಡ್ ಮಿಷನ್ಸ್ ಮಾಡಿಕೊಂಡು ನೆಕ್ಸ್ಟ್ ಮೈನ್ ಮಿಷನ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಇರೋ ಬರೋ ಸೈಡ್ ಮಿಷಿನ್ ಎಲ್ಲ ರಿಫ್ಲೆಕ್ಷನ್ ಆಫ್ ಆಲ್ಟರಿಂದ ಹಿಡಿದು ಎಲ್ಲದನ್ನು ಬನ್ನಿ ಈ ಕಡೆಯಿಂದ ಮಾಡ್ಕೊಬರೋಣ. ರೆಸ್ಕ್ಯೂ the weapon Smith, ಬನ್ನಿ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ. ಡೈರೆಕ್ಟ್ ಹೋಗೋಕ್ಕಾಗುತ್ತಾ? ಎಲ್ಲಿ ಮೈನ್ ಎಂಟ್ರೆನ್ಸ್ ಹತ್ರ ಹೋಗೋಣ. ಅದಕ್ಕೆ ಓ ಇಲ್ಲಿ ಹಿಡ್ಕೊಂಡು ಕಾಯ್ತಾ ಇದ್ದಾರೆ ನೋಡಿ,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಕಾಣಿಸಿಲ್ಲ ಅನ್ಕೋಬಿಟ್ಟಿದ್ದಾರೆ. ಗನ್ನಿದೆ, ಸೈಡ್ ಹೋಗ್ರಿ ಮಕ್ಕಳ. ಆಟ ಆಡ್ತಾ ಇದ್ದಾರೆ. ನನ್ನ ಕುದುರೆಗೆ ಏನಾದರೂ ಏಟಾಗಿದ್ರೆ ಸುಮ್ಮನೆ ಬಿಡ್ತಿದ್ದ ನಾನು ಇವ್ರನ್ನ.
There is much talk about you, Onryo. Let's see if
famous ಅಪ್ಪ, ಇನ್ನೇನು. ಬಾ ಬಾ ಈ ಕಡೆ ಬಾ, ಕಾಯ್ತೀನಿ ನೀನು ಈ ಕಡೆ ಬರೋ ತನಕ.
this is going to hurt.
ತಗೋ, ಎರಡು ಸ್ಪಿರಿಟ್ ವೇಸ್ಟ್ ಆಯಿತು, ಬಟ್ ಎಲ್ಲರೂ ಸತ್ತರು. ಸ್ಪಿರಿಟ್ ಯಾವತ್ತಿದ್ರೂ ವಾಪಸ್ ರಿಸ್ಟೋರ್ ಮಾಡ್ಬೋದು ಫ್ರೆಂಡ್ಸ್. ಏನಲ್ಲಿ ಇಲ್ಲಿ ಯಾರೋ ಇದ್ದಾರೆ ಇನ್ನು. ನೀನು ನಿಧಾನಕ್ಕೆ ಹೋಗಿ ಮುಗಿಸ್ಬಿಡೋಣ ಸುಮ್ಮನೆ ನಿಧಾನಕ್ಕೆ ಹೋಗೋ ಆಪ್ಷನ್ ಇದ್ದಾಗ ವುಲ್ಫ್ ಡೆನ್ನು ಬನ್ನಿ ಬನ್ನಿ. ಇದು ಇದು ಇದಕ್ಕೋಸ್ಕರನೇ ಎಪಿಸೋಡ್ ಇರೋದು. ಎಲ್ಲ ಚಿಕ್ಕ ಪುಟ್ಟ ಸೈಡ್ ಮಿಷನ್ಸ್ಗಳು ಮಾಡಿ ಮುಗಿಸ್ಬಿಡೋಣ ಅಂತಾನೆ. ಸೊ ಈ ಥರ ನಿಧಾನಕ್ಕೆ ಹೋಗಬೇಕು ಅಂತಂದರೆ ಗೇರಲ್ಲಿ ಇದನ್ನು ಹಾಕೋಬೇಕು, ಏನಂತೀರ? ನಿಧಾನಕ್ಕೆ ಹೋಗ್ಬೋದು. ಪಾಪ ವುಲ್ಫಿಗೆ ತೊಂದರೆ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಎಕ್ಸ್ಕ್ಯೂಸ್ ಮೀ, ನೋಡ್ಬಿಟ್ರು. ಏ ಇದಕ್ಕೆ ನಮ್ಮ ಕುಸರಿಗಮ ಬೆಸ್ಟ್. ಇವನು ಅದು ಹಿಡ್ಕೊಂಡಿದ್ದ ತಾನೆ ಇವಾಗ. ಸಾಯ್ ಸತ್ತ
You're safe now. You can come out.
ಪಾಪ ಫಾಕ್ಸ್ನು ಬಿಡಲ್ವಾ? ಅಯ್ಯೋ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಫಾಕ್ಸ್ ಯಾರು ಕರ್ಕೊಂಡು ಹೋಯ್ತದ? ಇಲ್ಲ, ಕರ್ಕೊಂಡು ಹೋಗ್ತೀಯ? ಹ್ಞೂ, ಕರ್ಕೊಂಡು ಹೋಗ್ತಾ ಇದೆ ಅಲ್ವ. ಬನ್ನಿ ಹೋಗೋಣ. ಅದ್ರ ಪಾಡಾಗ ಅದು ಮನೆಗೆ ಹೋಗ್ತಾ ಇದ್ರೆ ಕಷ್ಟ ಆಮೇಲೆ. ನಂದೇ ಏ correct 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 bounty ತಗೋಬೇಡ. ಏಳುವರೆ ಸಾವಿರ ವಾ ಫುಲ್ ತುಂಬ್ತು. ಕ್ಯಾಂಪ್ ರೆಸ್ಟೋರ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದೆಲ್ಲ ಕರ್ಕೊಂಡು ಹೋಗ್ತಾ ಇದೆ ಫ್ರೆಂಡ್ಸ್. ಇನ್ನೂ ಇರಬೇಕು ಪಾಪ. Rescue the weapon smith rescue ಮಾಡೋಣ. ಅದಕ್ಕಿಂತ ಮುಂಚೆ ಇದು ನಮ್ಮ ಫಾಕ್ಸ್ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೆ ಅಂದ್ಕೊಂಡಿದ್ದೀನಿ, ಅಥವಾ ಅದು ಆಟ ಆಡ್ಕೊಂಡು ಹೋಗ್ತಾ ಇದೆ, ಯಾರಿಗೂ ಗೊತ್ತು. ಓ ಮೈ ಗಾಡ್, ಇಲ್ಲಿ ಯಾರೋ ಇದ್ದಾರೆ. ಏನು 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 ಏನಾಯ್ತು?
Looks like you have friends who need help. I'll get them out.
okay, ಹೇಳಿಲ್ವಾ? ಅಲ್ಲ, ಫಾಕ್ಸನ್ನು ಹಿಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಕೂಡಾಕೊಂಡು? ಗೂಬೆಗಳು ಫ್ರೆಂಡ್ಸ್ ಇವರೆಲ್ಲ.
ಛೇ, ಇಲ್ಲೇ ಇದ್ನಾ, ತಪ್ಪು ಮಾಡ್ಬಿಟ್ಟೆ. ಅಯ್ಯಯ್ಯೋ, ಇದು ಬೆಸ್ಟ್ ಫಿನಿಷರ್ ಅಂದರೆ ಅಷ್ಟೇ.
Be careful out there.
ಸರಿ ಸರಿ ಸರಿ, ಹೋಗಪ್ಪ. ಓ, ಇಲ್ಲೊಂದಿದೆಯಾ?
You're free now.
ಇನ್ನೂ ಇದೆಯಾ? ಅಷ್ಟೇನಾ? ಅಲ್ಲಿದೆಯಾ? ಓಹ್, ಓಕೆ, ನಮಸ್ಕಾರ. ಚಾರ್ಮ್ ಕೊಟ್ಟರು, ಏನು ಯೂಸ್ ಇಲ್ಲ ಚಾರ್ಮ್ದು. ಅಯ್ಯೋ, ಚಾರ್ಮ್ದು ಏನು ಯೂಸು ಅಂತಲೇ ಗೊತ್ತಿಲ್ಲ ನನಗೆ. ಬನ್ನಿ, ಇವಾಗ ಅವ್ನು ಯಾವನ್ನೋ ರೆಸ್ಕ್ಯೂ ಮಾಡೋಕೆ ಹೋಗೋಣ.
The Nine Tails have taken over the port.
Find the prisoner.
Ginji said the weaponsmith Hachiro has a forge here. Hope he's still alive.
ಇದನ್ನು ತೊಗೊಂಡ್ರೆ ಸಾಕಲ್ಲ. ಹಿ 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 ಹಿ, ಎರಡು ಬಂತು ಎಕ್ಸ್ಟ್ರಾ. ಅಯ್ಯೋ, ನಿಮಿಷ ನಿಮಿಷ ನಿಮಿಷ. ಸೈಡ್ಗೆ ಯಾವ ಕಡೆಯಿಂದ ಹೋಗೋದು? ನಿಧಾನಕ್ಕೆ ಹೋಗೋಣ ಅಥವಾ ರಾಜಾರೋಷ ಹೋಗ್ಬಿಡೋಣ? ನುಗ್ಬಿಟ್ಟು. ಯಾರಿಲ್ಲ ಯಾರಿಲ್ಲ ಇಲ್ಲಿ ಯಾರೂ ಇಲ್ಲ. ಬನ್ನಿ, ಈ ಕಡೆಯಿಂದ ಹೋಗಿ ಸಾಯಿಸ್ಕೊಂಡು ಬರೋಣ ಎಲ್ಲರೂ. ಶೆಟ್, ಇಷ್ಟು ಇಷ್ಟು ಟೈಮ್ ವೇಸ್ಟ್ ಮಾಡಿ ಇದು ಮಾಡಿದ್ದು ಎಲ್ಲ ಯೂಸ್ಲೆಸ್ ಆಯಿತು. ಓ, ಟ್ರೆಸ್ಪಾಸರ.
ಏ ಒಂದು ನಿಮಿಷ ಇರು, ರೊಚ್ಚಿಗೆ ದೊಡ್ಡವ್ರು ಇವರೆಲ್ಲ. ಅಯ್ಯಪ್ಪ, ಹಾಂ ಸ್ಮೋಕ್ ಬಾಂಬ್ಸ್ ಇತ್ತಲ್ಲ, ಅಸಾಸಿನೇಟ್. ಹಾಂ ಅಸಾಸಿನೇಟ್ ಮಾಡೋಕ್ಕಾಗಿಲ್ಲ. ಅವ್ನು ರೆಡಿ ಇದ್ನೇನು, ಯಾರೋ ಹೋಗೋ ನೋಡಿತಾ ಇದ್ನು. ಒಂದು ನಿಮಿಷ ಯಾರೋ, ಓ ಓ ಓ ಓ ಓ ಓ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ. ಪಾಪ ಹುಡುಗಿನ ಕೆಳಗಡೆನೆ ಬೀಳಿಸ್ಬಿಟ್ರು. ಸರಿ ಸರಿ ಆಯಿತು. ಓ ಇನ್ನೂ ಜಾಸ್ತಿ ಜನ ಇರ್ಬೋದು ಫ್ರೆಂಡ್ಸ್ ಇಲ್ಲೆಲ್ಲ. Oh shit, release the prisoner ಅಂತ ಎಲ್ಲ ನಾನೇ ಇಲ್ಲಿ ತಕ್ಕಾಕೊಂಡಿದ್ದೀನಿ ಇವ್ರುಗಳ ಕೈಲಿ. ನೋಡಿ ಹೆಂಗೆ ಆಟಾಡ್ಸ್ಕೊಬರ್ತವ್ರೆ. ಎಣ್ಣೆ ಹೊಡೆದೇ ಬಿಡೋಣ, ಹೊಡೆದು ಬಿಡೋಣ, ಆಗಿದ್ದಾಗಲಿ. ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಓ ಇಲ್ಲೊಬ್ಬ ಇದ್ದಾನೆ. ಹಾಂ ಇಲ್ಲಿ ಇಲ್ಲಿ ಯಾವ್ದಾನ ಎಸೆ ಥರದ್ದು ಏನಾದರೂ ಕಾಣಿಸಿದ್ರೆ. ಹಾಂ ಇಲ್ಲಿ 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 ಇಬ್ಬರಿಗೂ ಒಂದೇ ಯೂಸ್ ಮಾಡ್ಬೋದು. ಕ್ರೇಜಿ. ಇವನಿಗೆ ನಾನೇ ಕೈಯಲ್ಲೇ ಹೊಡೆದು ಸಾಯಿಸ್ತೀನಿ. ಇವನು ಜಾಸ್ತಿ ಎಗರಾಡ್ತಾವನ ಅವಾಗ್ಲಿಂದ. ಓಹ್ ನೋಡಿ ಹೆಂಗೆ ಎಗರಾಡ್ತಾನೆ, ಇನ್ನ ಇನ್ನೂ ಎಗರಾಡ್ತಾನೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನಗೆ?
ಸತ್ತ ಫೈನಲ್ ಆಗಿ. ಓ ಇನ್ನೂ ಇದ್ದಾರಾ?
ಯಾವ್ದಾನ ಒಂದು ವೆಪನ್ ಬೇಕಲ್ಲ ಎಸೆಯೋಕ್ಕೆ. ಹೋಗ್ಲಿ, ನಾನೇ ಹೋಗಿ ಹೊಡಿತೀನಿ. ಹ್ಞೂ, ಇನ್ನೂ ಇರ್ಬೋದು. ಸರಿ, ಅವ್ನು ಪ್ರಿಸ್ನರ್ ಅವನು.
Not to sound ungrateful, but who are you?
ಅದೆಲ್ಲ ಯಾಕೆ?
We can talk later. We need to get you out of here. Can you fight?
I could kill, especially after what they did to my village.
ಓ, ಎಲ್ಲಿದ್ಯಪ್ಪ? ಫೈಟ್ ಫೈಟ್ ಎಲ್ಲಿ ನಡೀತಾ ಇದೆ? ಎಲ್ಲಿ? ಕುಸರಿಗಾಮ ಇಟ್ಕೊಂಡು ರೆಡಿ ಇದ್ದಾನೆ. ಕಿಟ್ಸುನೇನೆ ಸೋಲ್ಸಿದ್ದೀನಿ, ನೀನೆಲ್ಲ ಯಾವ ಲೆಕ್ಕ ಬಾರಪ್ಪ ಅಲ್ಲಿ. ಪಾಪ ಚಿಕ್ಕ ಹುಡುಗ ಇಂಟರ್ನ್ ಅನ್ಸುತ್ತಿನ್ನ. ಅಯ್ಯಯ್ಯೋ, ಇವನಿಗೆ ಹೋಗಿ ಇದನ್ನು ಯೂಸ್ ಮಾಡ್ಬಿಟ್ಟೆ ಬೈ ಮಿಸ್ಟೇಕ್. ಕೈನೇ ಕೈ ಸಮೇತ ಕಟ್ಟಾಗೋಯ್ತು ನೋಡಿ ಇಲ್ಲಿ. ಓಹೋ, ಜಾಸ್ತಿ ಜನ ಇದ್ದಾರೆ. ತಲೆ ಮೇಲೆ ಹಾಕೋಬಿಡು. ಶಿಟ್, ಓನ್ರ ಸೋಲ್ ಬಂದಿತ್ತು. ಏ ಗೂಬೆ ನನ್ನ ಮಗ ಹಾಳು ಮಾಡ್ದ ಅದನ್ನ ಅವನ ಮೇಲೆ ಹಾಕೊಂಡು. ಕೈ ಕತ್ತರ್ಸ್ ಬಿಸಾಡ ನೋಡಿ, ಕೈ ನೋಡಿ ಕೈ. <laughs> ಓಕೆ, ಕಲೆಕ್ಷನ್ ಮಾಡ್ಕೊಂಡು ಹೋಗೋಣ ಆರಾಮಾಗಿ. ಇನ್ನು ಫೈಟ್ ನಡೀತಾ ಇದೆ, ಎಲ್ಲಿ ನಡೀತಾ ಇದೆ ಗೊತ್ತಿಲ್ಲ. ಓ, ಎಲ್ಲಿ ಅಷ್ಟೇ, ಬೆನ್ನಿಗೆ ಹಾಕಿದೆ ಸರಿಯಾಗಿ.
That's the last of them.
ಹೌದೌದು, ಕಿಲ್ ಸೈಟು ಸೋಲ್ಜರ್ ಆಯ್ತಲ್ಲ.
Sawyer Port has nothing but fish on my forge. The Nine Tails didn't come here for the damn fish.
They wanted you to make them weapons.
Kusarigama. When I refused, they began killing my neighbors. I used to think them nosy. Went all the way to the Red Crane Inn for some peace and quiet. Now, I would do anything to hear their chatter.
Sometimes we don't know what we have until we lose it.
Thank you for avenging them. Please, take this as a token of gratitude.
ಕೊಡು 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 ಕೊಡು.
And if you're near the Red Crane Inn, don't be shy.
ಏನು charm of shield destroy with kusarigama unleashes. ಏನಪ್ಪ, ನನಗೆ ಚಾರ್ಮ್ಸೇ ಯೂಸ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ಹೆಂಗೆ ಯೂಸ್ ಮಾಡೋದು ಅಂದ್ಬಿಟ್ಟು. ಏನು ಯೂಸ್ ಅದರಿಂದ, ಯಾವುದು best charm. Oh, reflection of altar. Next ಇದೆಲ್ಲ ಆಗಿದೆ ಆಗಿದೆ ಆಗಿದೆ. ಲುಕ್ ಫಾರ್ ಸೂಚಿಕಿ ಅಂತೆ. ಇಲ್ಲಿಂದ ಅಲ್ಲಿ ಹೋಗೋಣ. ಹ್ಞೂ ಪಕ್ಷಿ. ಸೊ ಪಕ್ಷಿನ ಫಾಲೋ ಮಾಡಿದ್ರೆ ಅದೇನಾದರೂ ಕರ್ಕೊಂಡು ಹೋಗುತ್ತೆ. ಬನ್ನಿ ನೋಡೋಣ ಎಲ್ಲೋಯ್ತು. ಸೈಡ್ ಮಿಷನ್ಸ್ ಮಾಡ್ತಾ ಇರೋದೇ ಇದಕ್ಕೆ. ಇದೆಲ್ಲ ಕಂಪ್ಲೀಟ್ ಮಾಡಬೇಕು, ಇಲ್ಲಾಂದರೆ ಆರ್ಟ್ಸು ಸ್ಟ್ರಾಂಗ್ ಆಗಲ್ಲ. ಆರ್ಟ್ಸು ಸ್ಟ್ರಾಂಗ್ ಆಗಿಲ್ಲ ಅಂತಂದರೆ ಎನಿಮೀಸ್ ಫೈಟ್ ಮಾಡೋಕೆ ಕಷ್ಟ ಆಗುತ್ತೆ. ಸರಿ ಬಾ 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 ಬೇಗ ಬಾ. ಓಹ್, ಬ್ಯಾಂಬು ಇದ್ದು ಫ್ರೆಂಡ್ಸ್ ಬೇಕಾಗಿದ್ದಿದ್ದು ಆ್ಯಕ್ಚುಲಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ಪಿರಿಟ್ ಇನ್ಕ್ರೀಸ್ ಆಗುತ್ತೆ ಇದು. ಸೂಪರ್. ಓ ಕಷ್ಟ ಇದೆ, ಯಾವಾಗಲೂ ಮೂರನೇದು ಕಷ್ಟ ಇರುತ್ತೆ ಫ್ರೆಂಡ್ಸ್. ಓಕೆ, ಏಳು ಬ್ಯಾಂಬು. ಓ ಮೈ ಗಾಡ್, ಎರಡು ಎರಡು ಕಟ್ ಮಾಡಿದ್ಲು. ಓ ಜಸ್ಟ್ ಮಿಸ್ಸು. ಅದು ಕ್ರೇಜಿ. ಇನ್ನೊಂದು ಸ್ಪಿರಿಟ್ ಇನ್ಕ್ರೀಸ್ ಆಯಿತು.
You can defeat wood. Now how about a real fight?
O real fight. ನಾನೇನು ಮಾಡಿದೆ? ಓ ಓ ಓ ಓ ಓ ಓ ಓ ಚುಚ್ಚಾಕ್ತವ್ರೆ ವಾ ಕಡೆ. Congratulation, you can defeat wood ಅಂತೆ. ಸರಿಗ ಮಾಡ್ಕೊಂಡಿದ್ದಾನೆ. ಅಯ್ಯೋ, ಯಾರಿಗೆ ಯಾರಿಗೆ ಯೂಸ್ ಮಾಡಲಿ? ಓ, ಎಲ್ರಿಗೂ ಕಟಾನ ಯೂಸ್ ಮಾಡೋಣ ಈಗ. ಸ್ಪಿರಿಟ್ ಜಾಸ್ತಿ ಇದೆ ಅಲ್ಲ, ಫಿನಿಷರ್ ಯೂಸ್ ಮಾಡ್ಕೋಣ. ಓ ಅಷ್ಟೇನಾ? ಗೂಬೆಗಳು ನನ್ನ ಪಾಡ ನಾನಿದ್ದೆ. ಯಾರೋ ಬದುಕಿದ್ದಾರೆ ಇನ್ನು? ಮಲ್ಕೋ, ಇವನು ಇನ್ನೂ ಬದುಕಿದ್ದಾನೆ. ಎಷ್ಟೊಂದು ಫ್ರೆಂಡ್ಸ್ ಇವರೆಲ್ಲ ಸತ್ ಮೇಲೂ ಬದುಕಿರ್ತಾರೆ. ಚಿಲ್ಲರ ಬಲ್ರ ಹಾಕೊಂಡು ಹೋಗೋಣ. ನೋಡಿ, ಸ್ಪಿರಿಟ್ ಇನ್ಕ್ರೀಸ್ ಆಯಿತು ಫ್ರೆಂಡ್ಸ್, ಸೂಪರ್ ಅಲ್ಲ.
Homura! Place looks abandoned.
Nine ten ಜೊತೆ ಫೈಟು. ಕರೆಕ್ಟ್ ಜಾಗಕ್ಕೆ ಬಂದಿದ್ದೀವಾ? ಓಕೆ, ಇದಕ್ಕೆ ಬಂದ್ಬಿಟ್ಟಿದ್ದೀವಿ, ಇದಕ್ಕೆ ಹೋಗೋ ಬದಲು. ಅಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ. ಓ ಮೈ ಗಾಡ್, ನುಗ್ಗು ಹೊಡೆದೇ ಬಿಡೋಣ ಬನ್ನಿ ಫ್ರೆಂಡ್ಸ್, ಸುಮ್ಮನೆ ಟೈಮ್ ವೇಸ್ಟ್ ಎಲ್ಲ ಏನಕ್ಕೆ. ಆರ್ಮರ್ ಚೇಂಜ್ ಮಾಡ್ಕೋತೀನಿ. ಇದು ಆರೋಸ್ ಚೆನ್ನಾಗಿರುತ್ತೆ. ಇವನು ಕುಡ್ದು ತೇಲಾಡ್ತವನೆ. ಇದಲ್ಲಪ್ಪ, ಇದು ಸೂಪರ್ ಸ್ಲೋ ಟೈಮ್ದು ಮೂರು ಸೋಲ್ ಬಂತು. <laughs> ಹಾರ್ಕೊಂಡ ಸರಿಯಾಗಿ. ಈ ಕಡೆಯಿಂದ ನುಗ್ಗೋದು ಬೇಡ.
Never lost a fight. Not a real one, anyway.
<laughs> ಅಷ್ಟೇ ಮುಗಿಸಿದ್ವಿ, ಆಲ್ಮೋಸ್ಟ್ ಎಲ್ಲನೂ ಮುಗಿಸಿದ್ವಿ. ಇಲ್ಲ ಇಲ್ಲ ಇಲ್ಲ, ಯಾರಿಲ್ಲ ಇಲ್ಲಿ. ಅಷ್ಟೇ, ಯಾರಾದರೂ ಇದ್ದಾರೆ ಇನ್ನ? ಅಲ್ಲೊಬ್ಬ ಇದ್ದಾನೆ. ಒಳ್ಳೇದೇನು ಅಂದರೆ ಇವರೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿದ್ದಾರೆ. ಏದುಸ್ರು ತೊಗೊಂಡು ಸತ್ತೇ ಹೋದ ನಾನು. ಎಮ್ ಟಿ ಸಾಕೆ ಬಾಟ್ಲೆಲ್ಲ ನನಗೆ ಯೂಸೇ ಇಲ್ಲ. ಇನ್ನು ಯಾರಿದ್ದಾರೆ? ಇನ್ನು ಅಲ್ಲಿದೆ ಫ್ರೆಂಡ್ಸ್. ಇಲ್ಲಿರೋರ್ನೆಲ್ಲರೂ ಖಾಲಿ ಮಾಡಿದ್ದೀನಿ.
They'll freeze to death before they pick up this delivery. When are they coming?
ಅವ್ನು ಬೇರೆ ಕಡೆ ಮೂವ್ ಆಗಲಿ, ಇಮಿಡಿಯೇಟಾಗಿ ಸಾಯಿಸ್ಬಿಡ್ತೀನಿ ಅವನ್ನ. ಸ್ಲಾಟರ್ ಲೀಡರ್ ಅವನು. ಬರ್ತಾರೆ, ಸಾಯ್ತಾ ಇರ್ತಾರೆ ಅಷ್ಟೇ.
I can put this to good use, courtesy of the Nine Tails.
ಒಳ್ಳೊಳ್ಳೆ ಗೂಡ್ಸ್ ಐತೆ ಫ್ರೆಂಡ್ಸ್ ಇಲ್ಲಿ. ಸಖತ್ ಇಲ್ಲಿ. ಛೇ, ಥೂ, ಸ್ನೇಹಕ್ಕೂ ಇರೋ ಬರೋನೆಲ್ಲ ನಾನೇ ಸಾಯಿಸಿದ್ದು ಅಷ್ಟೇನಾ? ಆಕ್ಯುಪೈಡ್ ಟೆರಿಟರಿ ಇನ್ನೂ ಖಾಲಿ ಆಗಿಲ್ಲ ಇವರೆಲ್ಲ. ಕ್ರೇಜಿ. ಇಲ್ಲ ಇಲ್ಲ, ಯಾರು ಇಲ್ಲ. ಇದ್ರು ಏನು ಇವಾಗ? ಛೇ, ಎರಡು ಕಿಲೋಮೀಟರ್ ದೂರದಲ್ಲಿ ಹೊಡ್ತ್ಬಿಟ್ಟೆ. ಇರಲಿ ಪರವಾಗಿಲ್ಲ, ಇವನಾದ್ರೂ ಸತ್ತೆ ಸಾಯ್ತಾನೆ. ಇನ್ನೂ ಸತ್ತಿಲ್ಲ ಅವನು. ಚಾಕು ಹುಡ್ಕೊ ಬರ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್, ಧೈರ್ಯ ಎಷ್ಟಿರ್ಬೇಕು ನನಗೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಏ ನನಗೆ ಈ ವೆಪನ್ ಬೇಕು. ಯಾರಿಗೆ ಸಿಕ್ತು ಅಷ್ಟೇ, ಇದು ಖಾಲಿ.
ಡೆಸರ್ಟೆಡ್ ವಿಲೇಜ್ ಆಕ್ಯುಪೈ ಮಾಡಿಕೊಂಡೆ. ನೀಟಾಗಿ ಕಲೆಕ್ಷನ್ ಮಾಡೋಣ. ಸೊ ಫ್ರೆಂಡ್ಸ್, ಈ ಸೈಡ್ ಮಿಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟೆ. ನೆಕ್ಸ್ಟ್ ಇವಾಗ ಮೈನ್ ಸ್ಟೋರಿಗೆ ಹೋಗೋದು. ಸೊ ಫ್ರೆಂಡ್ಸ್, ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಏನೇ ಇದ್ದರೂ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಆಳ್ ಇದ್ರ ಬಗ್ಗೆ ಹೇಳಿ ಫ್ರೆಂಡ್ಸ್ ಸ್ವಲ್ಪ, ನನಗೆ ಗೊತ್ತಿಲ್ಲ ಚಾರ್ಮ್ಸ್ ಬಗ್ಗೆ ಹೆಂಗೆ ಯೂಸ್ ಮಾಡೋದು, ಯಾವ ಚಾರ್ಮ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. So thank you thank you for watching the video. Next time ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.